ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಜನೋಪಕಾರವಾದ ಕೆಲಸಗಳನ್ನು, ಅವರೆಷ್ಟು ಕೋಟೆ ಕೊತ್ತಲಗಳನ್ನು ಕಟ್ಟಿಸಿದ್ರು, ಕೆರೆ ಕುಂಟೆಗಳನ್ನು ಕಟ್ಟಿಸಿದ್ರು, ಅರಮನೆಗಳನ್ನು ಕಟ್ಟಿಸಿದ್ರು, ದೇವಸ್ಥಾನಗಳನ್ನು ಕಟ್ಟಿಸಿದ್ರು, ಗ್ರಾಮಗಳನ್ನು ಕಟ್ಟಿಸಿದ್ರು, ಎಲ್ಲವನ್ನ ನಾನು ವಿಸ್ತಾರವಾಗಿ ಹೇಳಿದ್ದೀನಿ. ಇವತ್ತು ಮತ್ತೊಬ್ಬ ಚಿತ್ರದುರ್ಗ ಇತಿಹಾಸದ ಮತ್ತೊಬ್ಬ ಧ್ರುವತಾರೆ ಹೆಬ್ಬುಲಿ ಹಿರೇಮದಕರಿ ನಾಯಕರನ್ನ ಪರಿಚಯ ಮಾಡಿಸ್ತೀನಿ. ಹೆಬ್ಬುಲಿ ಹಿರೇಮದಕರಿ ನಾಯಕರು ನಿಜವಾಗ್ಲೂ ಒಂದು ಸಿನಿಮಾ ತೆಗೆಯುವಷ್ಟು ರೋಚಕವಾದಂಥ ಇತಿಹಾಸದ ಘಟನೆಗಳಿಂದ ಸಾಕ್ಷಿಯಾದಂಥವ್ರು. ಹೆಬ್ಬುಲಿ ಹಿರೇಮದಕರಿ ನಾಯಕರು ಅಂತಂದ್ರೆ ಶೌರ್ಯ. ಅವರು ಹುಟ್ಟಿದರಿಂದಲೇ ಅವರು ಹುತಾತ್ಮರಾಗುವವರೆಗೆ ಅವರ ಯುದ್ಧ ಕೀರ್ತಿ, ಅವರ ಶೌರ್ಯ, ಅವರ ವೀರ್ಯ, ಅವರ ಕ್ಷಾತ್ರ ಎಲ್ಲವೂ ನಾವು ಸದಾ ಕಾಲ ನೆನೆಸ್ಕೋಬೇಕಾದಂಥದ್ದು. ಹೆಬ್ಬುಲಿ ಹಿರೇಮದಕರಿ ನಾಯಕರು ಸಾವಿರದ ಏಳ್ನೂರ ಇಪ್ಪತ್ತೊಂದರಿಂದ ಸಾವಿರದ ಏಳ್ನೂರ ನಲವತ್ತೊಂಬತ್ತರವರೆಗೆ, ಇಪ್ಪತ್ತೊಂದು ಇಪ್ಪತ್ತು ನಲವತ್ತೊಂದು ಎಂಟು, ಇಪ್ಪತ್ತೊಂಬತ್ತು ವರ್ಷ, ಇಪ್ಪತ್ತೊಂಬತ್ತು ವರ್ಷ ರಾಜ್ಯ ಆಳಿದ್ರು. ಇಪ್ಪತ್ತೊಂಬತ್ತು ವರ್ಷನೂ ಯುದ್ಧನೇ ಮಾಡಿದ್ರು. ತಂದೆಯಂತೆಯೇ ಶತ್ರುಗಳಿಗೆ ಬೆನ್ನು ತೋರಿಸದೆ ಯುದ್ಧರಂಗದಲ್ಲೇ ತಮ್ಮ ಕಾಲ ಕಳೆದಂಥ ಮತ್ತೊಬ್ಬ ಧೀರೋದಾತ್ತ ಚಿತ್ರದುರ್ಗದ ಮಗ ಹೆಬ್ಬುಲಿ ಹಿರೇಮದಕರಿ ನಾಯಕರು. ಹೆಬ್ಬುಲಿ ಹಿರೇಮದಕರಿ ನಾಯಕರು ಅದನ್ನೇ ಕೆಲಗಾವಿ ಸರ್ ಬರೆದ್ಬಿಟ್ಟಿದ್ದಾರೆ. ತನ್ನ ತಂದೆ ಭ್ರಮಣ ನಾಯಕರಂತೆಯೇ ಹೆಬ್ಬುಲಿ ಹಿರೇಮದಕರಿ ನಾಯಕರು ಹೋರಾಟಗಾರರಾಗಿದ್ದರು. ಇವರ ಕೀರ್ತಿಯು ಅಪಾರ. ಇವರಿಗೆ ಸಂಬಂಧಿಸಿದ ತಾರಾವಳಿಯು ಈ ನಾಯಕನಿಗೆ ನೋಡಿ ಎಂಥ ಚೆನ್ನಾಗಿ ಒಂದು ಹಾಡು ಬರೀತಾರೆ. ಕ್ಷೀರಾಬ್ದಿಯಲಿ ಚಂದ್ರ ಪುಟ್ಟಿದಂದದಲ್ಲಿ ನಾರಿ ಸಿದ್ಧಾಂಬೆ ಭರಮೇಂದ್ರ ನುದರದಲ್ಲಿ ಭೂರಮಣ ಮದಕರಿ ಜನಿಸಿ ಸುಖವಿರಲಿ ವರವಿತ್ತು ಸಿದ್ಧಲಿಂಗಯ್ಯ ರಕ್ಷಿಸಲಿ ಎಂದು ಹಾರೈಸಿದೆ. ನಾನು ಇನ್ನೂ ಈ ಥರದ್ದು ಈ ಥರ ಸಾಹಸ, ಇವರ ಸಾಹಸ ಕಾರ್ಯಗಳನ್ನು ಸಹ ಅದು ವರ್ಣಿಸಿದೆ. ಈ ನಾಯಕರಿಗೆ ಆನೆಗೊಂದಿಯವರ ಮಗಳು ಗಂಡೋಬಳವನಾಗತಿಯನ್ನು ಮತ್ತು ಕನಕಗಿರಿಯವರ ಮಗಳು ವೆಂಕಟಾಚಲವನ ನಡುವೆ ವಿವಾಹವಾಯಿತು ಅಂತ ಬರೀತಾರೆ. ಆಯ್ತಾ? ಸೊ ಇದು ಒಂದು ಸುಮ್ಮನೆ ಇವರು ಒಂದು ಗ್ರಾಸ್ ಆಗಿ ಬರೀತಾರೆ. ಹೆಬ್ಬುಲಿ ಹಿರೇಮದಕರಿ ನಾಯಕರು ಹುಟ್ಟಿದಾರಭ್ಯ ಹೋರಾಟಗಾರರೇ ಆಗಿದ್ದರು. ಯಾವ ಆನೆಗೊಂದಿಯವರ ಮಗಳು ಗಂಡೋಬಳವನಾಗತಿಯನ್ನು ಇವರು ಹೊತ್ತು ತಂದರೋ, ಆನೆಗೊಂದಿ ಆನೆಗೊಂದಿಯವರಿಗೆ ಇವರಿಗೆ ಹೆಣ್ಣು ಕೊಡೋದಕ್ಕೆ ಇಷ್ಟವಿರಲಿಲ್ಲ ಅಂತ ಒಂದು ಕಡೆ ಬರೀತಾರೆ. ಆದರೂ ಇವರು ತಮ್ಮ ಸಾಹಸದಿಂದ ಅವಳನ್ನ ತಮ್ಮ ತಮ್ಮವಳನ್ನಾಗಿ ಮಾಡ್ಕೊಳ್ತಾರೆ ಹೆಬ್ಬ ಗಂಡೋಬಳವನಾಗತಿಯನ್ನ. ಯಾವ ಗಂಡೋಬಳವನಾಗತಿಯ ಮನೆಯವರಾದಂಥ, ತವರು ಮನೆಯವರಾದಂಥ ಆನೆಗೊಂದಿಯವರು ಇವರ ಜೊತೆ ಕೊನೆಯವರೆಗೂ ಯುದ್ಧ ಮಾಡಿ ಇವರ ಸಾವಿಗೆ ಕಾರಣರಾದದ್ದು ಮಾತ್ರ ವಿಪರ್ಯಾಸ. ಹರಪನಹಳ್ಳಿಯವರ ಜೊತೆ ಸೇರಿಕೊಂಡು ಹರಪನಹಳ್ಳಿಯ ಸೋಮಶೇಖರ ನಾಯಕ ಇವರಿಗೆ ಸಮನಾದಂಥ ವೀರ ಮತ್ತು ಶೂರನಾಗಿ.
ಹರಪನಹಳ್ಳಿಯ ಸೋಮಶೇಖರ ನಾಯಕರು ಒಂದ್ ಕಡೆ, ಹೆಬ್ಬುಲಿ ಹಿರೇಮದಕರಿ ನಾಯಕರು ಇಬ್ಬರು ತನ್ನದ ಹೆಚ್ಚೋ ತನ್ನದ ಹೆಚ್ಚೋ ಅಂತ ಕೊನೆಯವರೆಗೂ ಕಾದು ಕೊನೆಯಲ್ಲಿ ಹರಪನಹಳ್ಳಿ ಸೋಮಶೇಖರ ನಾಯಕರ ನಗುವೇ ಅಂತಿಮವಾಗಿ ಮಾಯಸಂದ್ರದಲ್ಲಿ ಹೆಬ್ಬುಲಿ ಹಿರೇಮದಕರಿ ನಾಯಕರ ಧೀರೋದಾತ್ತ ಮರಣ ಆಯಿತು. ಇದನ್ನ ನಾನು ಮಾಯ್ಕೊಂಡಕ್ಕೆ ನಿಮ್ಮನ್ನು ಕರ್ಕೊಂಡೋಗಿ ಯುದ್ಧ ನಡೆದ ಜಾಗ, ಅವರ ಸಮಾಧಿ ಎಲ್ಲವನ್ನ ನಾನು ನಿಮಗೆ ನಾನು ತೋರಿಸಿದ್ದೀನಿ, ಆಯ್ತಾ? ಸಾವಿರದ ಆರುನೂರ ನಲವತ್ತೆರಡನೇ ಪ್ಲವ ಸಂವತ್ಸರ ಜ್ಯೇಷ್ಠ ಹದಿಮೂರನೇ ಸ್ಥಿರವಾರದಲ್ಲಿ ಭರಮಪ್ಪ ನಾಯಕನ ಹಿರಿ ಮಗ ಸಿದ್ಧ ಹಿರಿ ಹೆಬ್ಬುಲಿ ಹಿರೇಮದಕರಿ ನಾಯಕರಿಗೆ ಚಂಪಕಾ ಸಿದ್ದೇಶ್ವರನ ಗುಡಿಯಲ್ಲಿ ಪಟ್ಟಾಭಿಷೇಕವಾಯಿತು. ದುರ್ಗದ ಸೇವನೆಯು ನವಿಲುಬಂಡೆ ಕೋಟೆ, ಸೋವಿನಹಳ್ಳಿ ಕೋಟೆ ಇವೆರಡನ್ನು ತೆಗೆದುಕೊಂಡಿತು, ಆಯ್ತಾ? ಸೊ ಇದು ಹಿಂಗೆ ಅಂದ್ರೆ ಒಂದೊಂದು ಕೋಟೆ, ಒಂದೊಂದು ಸಂಸ್ಥಾನ, ಒಂದೊಂದು ಸಂಸ್ಥಾನಕ್ಕೆ ಯುದ್ಧ ಆಯ್ತು, ಯುದ್ಧ ಆಯ್ತು, ಯುದ್ಧ ಆಗ್ತಾ ಬರುತ್ತೆ. ಪ್ರತಿಯೊಂದು ಯುದ್ಧನೂ ಇವ್ರು ಗೆಲ್ಲೋದು ಸೋಲೋದು ಇದಿದ್ದೇ ಇರುತ್ತೆ. ಸೊ ಇದನ್ನ ಒಂದೊಂದಾಗಿ ಇವರು ಬರ್ದಿರೋದ್ರಲ್ಲ, ಇದನ್ನ ನಾನು ಹೇಳಕ್ಕೆ ಹೇಳ್ಕೊಂಡು ಹೋಗ್ತೀನಿ. ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೊಂದರಿಂದ ಇಪ್ಪತ್ತಾರರವರೆಗೆ ನಾಯಕರು ಮರಾಠ ಮತ್ತು ಮೊಘಲರ ವಿರುದ್ಧ ಒಂದಲ್ಲ ಒಂದು ಯುದ್ಧದಲ್ಲಿ ನಿರತರಾಗಬೇಕಾಯಿತು. ಮರಾಠರ ವಿರುದ್ಧ ಒಂದ್ ಕಡೆ, ಮೊಘಲರ ವಿರುದ್ಧ ಒಂದ್ ಕಡೆ. ಹೆಬ್ಬುಲಿ ಹಿರೇಮದಕರಿ ನಾಯಕರು ಸದಾ ಕಾಲ ಏಳು ವರ್ಷಗಳ ಕಾಲ ಸದಾ ಯುದ್ಧವನ್ನೇ ಮಾಡ್ತಾ ಇರ್ತಾರೆ. ದುರ್ಗದ ಕೈತಪ್ಪಿ ಹೋಗಿದ್ದ ಉಚ್ಚಂಗಿ ದುರ್ಗವನ್ನು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಆಕ್ರಮಿಸಿಕೊಳ್ಳಲೆತ್ನಿಸಿದರಾದರೂ ಸಾಧ್ಯವಾಗಲಿಲ್ಲ. ಹಾಗಲವಾಡಿ ಸಂಸ್ಥಾನದವರು ಅರ್ತಿಕೋಟೆಯನ್ನು ಹಿಡಿದಾಗ ಒಪ್ಪಂದದ ನಂತರ ಮತ್ತು ಅದು ದುರ್ಗದವರಿಗೆ ವಾಪಸ್ ಬಂತು. ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ರತ್ನಗಿರಿ ಸೀಮೆಯ ವೇಣುಕಲ್ಲು, ಇಕ್ಕನೂರುಗಳನ್ನು ಸಾವಿರದ ಏಳ್ನೂರ ಮೂವತ್ತ್ ಮೂರರಲ್ಲಿ ಗುಡೇಕೋಟೆ ಮತ್ತು ಅದಕ್ಕೆ ಸೇರಿದ್ದ ಕೆಲವು ಊರುಗಳನ್ನು ಸಹ ತೆಗೆದುಕೊಳ್ಳಲಾಯಿತು. ಕ್ರಿಸ್ತಶಕ ಸಾವಿರದ ಏಳ್ನೂರ ಮೂವತ್ತ್ಮೂರು ಮತ್ತು ಏಳ್ನೂರ ಮೂವತ್ತೇಳರಲ್ಲಿ ಕೊಡಗನೂರು ಮತ್ತು ಹೊಳಲುಕೋಟೆಗಳನ್ನು ಮುತ್ತಿದ ಸಿದ್ದೋಜಿ ಮತ್ತು ಹಾವನೂರುಗಳನ್ನು ಸಾವಿರದ ಏಳ್ನೂರ ಇಪ್ಪತ್ತೆಂಟರ ಮೂವತ್ತೆಂಟರಲ್ಲಿ ಬಿದಿರು ಮತ್ತು ಹರಪನಹಳ್ಳಿಯವರು ಮುತ್ತಿದ ಹೊಳಲು ಮತ್ತು ಮೈಲಾರ ಕೋಟೆಗಳನ್ನು ದುರ್ಗದವರು ಹೋರಾಡಿ ಬಿಡಿಸಿಕೊಂಡ್ರು. ಇದೆ ಮೊದಲಿಂದ ಕಡೆವರೆಗೂ ಇದೆ. ಈ ದುರ್ಗದ ನಾಯಕರು ಏನಪ್ಪ ಮಾಡಿದ್ರು ಅಂದ್ರೆ ಯುದ್ಧ, ಯುದ್ಧ, ಯುದ್ಧ. ಪ್ರತಿಯೊಬ್ಬ ರಾಜನು ಯುದ್ಧನೇ ಯುದ್ಧನೇ ಮಾಡಿದ್ರು, ಆಯ್ತಾ? ಚಿಂತನಕಲ್ಲಿನ ದೊರೆಯಾದ ಹಿರೇಮದಕರಿ ನಾಯಕರು ಹರಪನಹಳ್ಳಿ ಅರಸರನ್ನು ಸೋಲಿಸಿ ಅವರಿಗೆ ನೆಲೆಯೂರಲು ಅವಕಾಶ ಕೊಡದೆ ರಾಜ್ಯವನ್ನು ಆಕ್ರಮಿಸಿಕೊಂಡು ಯುದ್ಧರಂಗದಲ್ಲಿ ಎದುರಾಗಿ ಹೆಚ್ಚಿನ ಪರಾಕ್ರಮದಿಂದ ಉಪಟಳವನ್ನು ಕೊಡುತ್ತಿದ್ದರೆಂದು ಲಿಂಗಣ್ಣ ಕವಿಯು ಕೆಳದಿ ನೃಪ ವಿಜಯಂನಲ್ಲಿ ಹೇಳಿರುವ ಮಾತು ಇಲ್ಲಿ ಅಕ್ಷರಶಃ ಅನ್ವಯಿಸುತ್ತದೆ. ಕೆಳದಿ ನೃಪ ವಿಜಯಂನಲ್ಲಿ ಲಿಂಗಣ್ಣ ಕವಿ ಇದನ್ನು ಹೇಳಿದ್ದಾರೆ, ಆಯ್ತಾ? ಅವರಿಗೆ ರಾಜ್ಯ ಮಾಡಕ್ಕೆ ಅವಕಾಶ, ಆಡಳಿತ ಮಾಡಕ್ಕೆ ಅವಕಾಶ ಕೊಡದಂಗೆ ಹಿಂಸೆ ಕೊಟ್ಟರು ಅಂತ, ಆಯ್ತಾ? ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ದುರ್ಗದ ಸೇನೆಯು ಹದರಿ ಮತ್ತು ಕಾಡಜ್ಜಿಗಳನ್ನು ವಶಪಡಿಸಿಕೊಂಡ್ರೆ ದಾವಣಗೆರೆ ತಾಲೂಕಿನಲ್ಲಿರುವಂಥದ್ದು. ಬಿದನೂರು ಮತ್ತು ಹರಪನಹಳ್ಳಿಯವರು ಸಿದ್ದೋಜಿಯೊಡನೆ ಸಂಧಾನ ಮಾಡಿಕೊಂಡು ಸುಬೇದಾರ್ ಲಿಂಗಪ್ಪನೊಡನೆ ಸೇನೆಯನ್ನು ಹೊರಡಿಸಿ ದುರ್ಗದವರ ವಶದಲ್ಲಿದ್ದ ಹೊದಕೆರೆ, ಮರವಂಜಿ ಚನ್ನಗಿರಿ ತಾಲೂಕು ಮತ್ತು ದುಮ್ಮಿ ಹೊಳಲ್ಕೆರೆ ತಾಲೂಕುಗಳನ್ನು ತೆಗೆದುಕೊಂಡರು. ಇದರೊಂದಿಗೆ ನಂದಿಗಾವೆ ನಂದಿಹಳ್ಳಿಯನ್ನು ಕೋಟೆಯನ್ನು ತೆಗೆದುಕೊಳ್ಳಲಾಯಿತೆಂದು ಕೆಳದಿ ನೃಪ ವಿಜಯಂ ತಿಳಿಸುತ್ತದೆ. ಸೊ ಇವರ ಇವರೊಂದು ಮೂರು ಹಳ್ಳಿ ತಗೋ, ಅವರೊಂದು ಮೂರು ಹಳ್ಳಿ ತಗೋ, ಇವ್ರು ಈ ಕಡೆ ತಗೊಂಡ್ರೆ ಅವ್ರು ಆ ಕಡೆ ತಗೋ, ಸರಿ ಇವ್ರು ಇದನ್ನ ಬಿಟ್ಬಿಟ್ಟು ಹೋಗಿ ಅದನ್ನ ಬಿಡಿಸ್ಕೊ, ಇದೇ ಯುದ್ಧಗಳು.
ಯುದ್ಧಗಳೇ ಬೆಳಗಿಂದ ಸಂಜೆ, ದಿನ ಮುನ್ನೂರು twenty four three sixty five days ಯುದ್ಧಗಳೇನೆ. ಆಯ್ತಾ? ಕ್ರಿಸ್ತಶಕ ಏಳುನೂರ ನಲವತ್ತರಲ್ಲಿ ಮಹಾರಾಷ್ಟ್ರ ಪನ್ಹಾಳದ ಫತೇ ಸಿಂಗನು ಹದಿನಾರು ಸಾವಿರ ಕುದುರೆ, ಏಳ್ನೂರು ಆನೆ ರಾವುತ ಮತ್ತು ಒಂದು ಲಕ್ಷ ಕಾಲ್ಬಲದೊಡನೆ ಹೊರಟು ಹಿರಿಯೂರು ಬಳಿಯಲ್ಲಿ ಬೀಡು ಬಿಟ್ಟಿದ್ದಾಗ ಹಿರೇಮದಕರಿ ನಾಯಕರು ಅರವತ್ತು ಸಾವಿರ ವರಹಗಳನ್ನು ಒಪ್ಪಿಸುವುದರೊಂದಿಗೆ ಅವರ ಜೊತೆ ಕಾಂಪ್ರಮೈಸ್ ಮಾಡ್ಕೋತಾರೆ. ಯುದ್ಧ ಬೇಡಿ ಅಂತ ಕಾಂಪ್ರಮೈಸ್ ಮಾಡ್ಕೋತಾರೆ. ಆಯ್ತಾ? ಅದಾದ್ಮೇಲೆ ಹಿರೇಮದಕರಿ ನಾಯಕರು ಫತೇ ಸಿಂಗ್ ಇಬ್ರು ಸೇರ್ಕೊಂಡು ಮಲೆನಾಡು ರಾಜ್ಯದ ಸಂತೆಬೆನ್ನೂರಿಗೆ ಮುತ್ತಿಗೆ ಹಾಕಿ ಮಲೆನಾಡು ಕಡೆ ಸುಬೇದಾರ ರೋಹಿಲೆ ರಂಗಪ್ಪ ಮತ್ತು ತನ್ನ ಭಾರೀ ಸೇನೆಯೊಡನೆ ಇವರನ್ನು ಎದುರಿಸಿದಾಗ ಈ ಕಾಳಗದಲ್ಲಿ ರೋಹಿಲೆ ರಂಗಪ್ಪ ಹುತಾತ್ಮರಾಗುವುದರೊಂದಿಗೆ ಈ ಸಂತೆಬೆನ್ನೂರು ದುರ್ಗದವರ ವಶವಾಯಿತು. ಆಯ್ತಾ? ಹಿರೇಮದಕರಿ ನಾಯಕರು ಧರ್ಮಕಳೆ ಹಿಡಿಸಿಕೊಂಡು ವೀರಪೂಜೆ ಮಾಡಿಸಿಕೊಂಡು ದುರ್ಗಕ್ಕೆ ಹಿಂತಿರುಗಿದರು. ಈ ದುರ್ಗದ ವರ್ಣನೆ, ಈ ಯುದ್ಧದ ವರ್ಣನೆಯು ಹಿರೇಮದಕರಿ ನಾಯಕರ ತಾರಾವಳಿಯಲ್ಲಿ ವಿವರವಾಗಿ ಬಂದಿದೆ. ಆಯ್ತಾ? ಸೊ ಹೀಗೆ ಇವರು ಏನು ಹೀಗೆ ಒಂದಾದ್ಮೇಲೆ ಯುದ್ಧ ಮಾಡ್ತಿದ್ದಾಗ ಹಿರೇಮದಕರಿ ನಾಯಕರು ಸಾವಿರದ ಏಳ್ನೂರ ನಲವತ್ಮೂರರಲ್ಲಿ ಹರಪನಹಳ್ಳಿ ಹರಪನಹಳ್ಳಿ ಕಡೆಯವರಿಂದ ಚಿಳ್ನಡು ಎಂಬ ಗ್ರಾಮವನ್ನು ವಶಪಡಿಸ್ಕೊಂಡ್ರು. ಸೊ ಅವಾಗ ಯಾವಾಗ ಹರಪನಹಳ್ಳಿಯವರಿಂದ ಒಂದು ಗ್ರಾಮವನ್ನು ಇವರು ವಶ ಮಾಡಿಕೊಂಡ್ರು, ಬಿದನೂರು, ಆನೆಗೊಂದಿ, ರಾಯದುರ್ಗ, ಹರಪನಹಳ್ಳಿಯವರೆಲ್ಲ ನಾಲ್ಕು ಜನ ಸೇರ್ಕೊಂಡ್ರು. ನೋಡ್ರಿ, ಆನೆಗೊಂದಿಯವರು ಇವ್ರಿಗೆ ಹೆಣ್ಣು ಕೊಟ್ಟವರು, ಗಂಡೋಬಳವನ ನಾಗತಿ ಆನೆಗೊಂದಿಯವಳು. ಆಯ್ತಾ? ಹೆಬ್ಬುಲಿ ಹಿರೇಮದಕರಿ ನಾಯಕರ ಧರ್ಮಪತ್ನಿ ಗಂಡೋಬಳವ ನಾಗತಿಯವರು ಆನೆಗೊಂದಿಯವರು. ಆದ್ರೂ ಆನೆಗೊಂದಿಯವರು ಶತ್ರುಪಾಳ್ಯವನ್ನ ಸೇರ್ತಾರೆ. ತನ್ನ ಮಗಳಲ್ಲಿದ್ದಾಳೆ, ತನ್ನ ಮಗಳ ಕುಂಕುಮ ಭಾಗ್ಯ ಅಳಿಸೋಗುತ್ತೆ ಅನ್ನೋ ಯೋಚನೆನೂ ಇರಲ್ಲ ಅಂತ ಏನರ್ಥ? ಅವ್ರಿಗೆ ತಮ್ಮ ಮಗಳನ್ನ ಇಲ್ಲಿ ಕೊಡಕ್ಕೆ ಇಷ್ಟವಿರಲ್ಲ ಅಂತ ಅರ್ಥ. ಎಲ್ಲದಕ್ಕಿಂತ ದುಡ್ಡು, ಚಿತ್ರದುರ್ಗದ ಸಂಸ್ಥಾನದಲ್ಲಿದ್ದಂಥ ಅಪಾರವಾದಂಥ ಸಂಪತ್ತು ಎಲ್ಲರ ಕಣ್ಣನ್ನು ಕುಗ್ತಾ ಇರುತ್ತೆ. ಅದು ಹೇಗಾದ್ರೂ ಮಾಡಿ ವಶಪಡಿಸ್ಕೊಂಡ್ಬಿಡ್ಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ. ಹಾಗಾಗಿ ಇದು ಬಿದನೂರು, ಆನೆಗೊಂದಿ, ರಾಯದುರ್ಗ, ಹರಪನಹಳ್ಳಿಯವರು ದುರ್ಗದ ವಿರುದ್ಧ ತಿರುಗಿ ಬಿದ್ದು ಅವರೆಲ್ಲ ತಮ್ಮ ತಮ್ಮಲ್ಲೇ ಒಂದಾಗಿ ದುರ್ಗದ ಗಡಿಯ ರಾಮಗಿರಿ ದುರ್ಗ, ರಾಮಗಿರಿ ದುರ್ಗ ಅಂತ ಇದ್ರು. ಯಾವುದಕ್ಕೆ? ಇವತ್ತಿನ ಹೊಳಲ್ಕೆರೆಗೆ ಆಗ ರಾಮಗಿರಿ ದುರ್ಗ ಅಂತ ಕರೀತಾ ಇದ್ರು. ರಾಮಗಿರಿಯ ದುರ್ಗವನ್ನ ವಶಪಡಿಸ್ಕೊಂಡಾಗ ಅದನ್ನ ಬಿಡಿಸ್ಕೊಳ್ಳೋಕೆ ಹೆಬ್ಬುಲಿ ಹಿರೇಮದಕರಿ ನಾಯಕರು ಬಹಳ ವೀರಾವೇಶದಲ್ಲಿ ಹೋರಾಡಿದ್ರು ಅಂತ ಬರೀತಾರೆ. ಬಹಳ ವೀರಾವೇಶದಲ್ಲಿ ಹೋರಾಡಿದ್ರು. ಆ ಏನೋ ಈ ವೀರಾವೇಶದಲ್ಲಿ ಹೋರಾಡಿ ಶತ್ರುಗಳನ್ನ, ವಿರೋಧಿಗಳನ್ನ ಹೊಡೆದೋಡಿಸಿ ರಾಮಗಿರಿ ದುರ್ಗವನ್ನು ಮರು ಆಕ್ರಮಿಸಿಕೊಂಡರು. ಈ ಜಯಸೂಚಕವಾಗಿ ನಾಯಕರು ಚಿನ್ನ ಕಹಳೆ ಇಡಿಸಿಕೊಂಡು ರಾಮಗಿರಿ ಕೋಟೆಯನ್ನು ಪ್ರವೇಶಿಸಿದರಂತೆ. ಆಗ ವಶಪಡಿಸಿಕೊಂಡ ವಸ್ತುಗಳಲ್ಲಿ ಕಬ್ಬಿಣದ ಫಿರಂಗಿಗಳು ಇದ್ದು ಅವುಗಳಲ್ಲಿ ಒಂದರ ಮೇಲೆ ಯುದ್ಧಕ್ಕೆ ಸಂಬಂಧಿಸಿದ ವೃತ್ತಾಂತವನ್ನು ಕಂಡರಿಸುವುದರೊಡನೆ ಅದನ್ನು ದುರ್ಗಕ್ಕೆ ತಂದು ಬಾಳೆಕಾಯಿ ಸಿದ್ದಪ್ಪನ ಸ್ವಾಮಿಯ ಸೇವೆಗೆ ಒಪ್ಪಿಸಲಾಯಿತು. ಗವಿಯೊಂದರಲ್ಲಿ ಅಡಗಿಸಿಟ್ಟಿದ್ದ ಈ ಶಾಸನೋಕ್ತ ಫಿರಂಗಿಯು ಕೆಲವು ವರ್ಷಗಳ ಹಿಂದೆ ಶೋಧಿತವಾಯಿತು ಅಂತ ಬರೆದಿದ್ದಾರೆ. ದುರ್ಗದಲ್ಲಿರುವಂಥ ಯಾರು ಇತಿಹಾಸ ಆಸಕ್ತರು ಇದನ್ನ ನಮಗೆ ಫೋಟೋ ಕಳಿಸಿದ್ರೆ ನಾವು ಇದಕ್ಕೆ ಹಾಕ್ಬೋದು. ಸಿದ್ದಪ್ಪನ, ಬಾಳೆಕಾಯಿ ಸಿದ್ದಪ್ಪನ ಸೇವೆಗೆ ಬಿಟ್ಟಿದ್ದಂಥ ಫಿರಂಗಿ, ಶಾಸನೋಕ್ತ ಫಿರಂಗಿ ಕಂಡಿಡಿದಿದ್ದಾರೆ ಅಂತ ತೆಲಗಾವಿ ಸರ್ ಬರ್ದಿದ್ದಾರೆ. ಇದೆಲ್ಲಿದೆ ಅಂತ ನಮ್ಗೆ ಸ್ವಲ್ಪ ತಿಳಿಸ್ಕೊಡಿ, ಆಯ್ತಾ? ಸೊ ಇದನ್ನೆಲ್ಲ ಮಾಡಿ ಅವರೆಲ್ಲ ಏನು ಹ್ಮ್ ಈ ಕಡೆ ಇವರು ಆಯ್ತಲ್ಲ, ಈ ಕಡೆ ಅದ್ ಬಿಟ್ಬಿಟ್ಟು ಬಿದನೂರು, ಸವಣೂರು, ಹರಪನಹಳ್ಳಿಯವರು ಪುನಃ ಒಂದುಗೂಡಿ ಹದಡಿ ಕೋಟೆ, ಹೊನ್ನೂರು, ಹೊಳಲು ಮತ್ತು ಮೈಲಾರಗಳನ್ನ ದುರ್ಗದವರಿಂದ ಕಸಿದುಕೊಂಡ್ರು. ಇಲ್ಲಿ ನಾಲ್ಕು ಹಳ್ಳಿ ಬಿಡ್ತಾರೆ, ಅಲ್ಲಿ ನಾಲ್ಕು ಹಳ್ಳಿ ಕಸ್ಕೋತಾರೆ, ಅಲ್ಲಿ ನಾಲ್ಕು ಹಳ್ಳಿ ಬಿಡ್ತಾರೆ, ಇಲ್ಲಿ ನಾಲ್ಕು. ಇವತ್ತು ಹಳ್ಳಿ ಅವತ್ತಿಗೆ ಅದೇ ಪಟ್ಟಣಗಳು ಅಂತ ಅರ್ಥ ಅಂತ ಇಟ್ಕೊಳ್ಳಿ. ಸೊ ಈ ರೀತಿಯಾದ ಅನವರತ ಯುದ್ಧಗಳಿಂದ ನೆರೆಹೊರೆಯವರಲ್ಲಿ ವೈರತ್ವವು ಹೆಚ್ಚುತ್ತಾ ಹೋಯಿತು. ಎಂದಿಗೂ ಮುಗಿಯದ ವೈರತ್ವ ಆಗೋಯ್ತು ಹರಪನಹಳ್ಳಿ ವರ್ಸಸ್ ದುರ್ಗ, ಎಂದಿಗೂ ಮುಗಿಯದ ವೈರತ್ವ. ಹರಪನಹಳ್ಳಿ ಕಡೆ ತುಂಬಾ ಜನ ಇದ್ರು. ಯಾರ್ಯಾರು? ಬಿದನೂರು, ಆನೆಗೊಂದಿ, ರಾಯದುರ್ಗ ಇವರೆಲ್ಲ ಹರಪನಹಳ್ಳಿ ಕಡೆ ಸೇರ್ಕೊಂಡ್ಬಿಟ್ಟಿದ್ರು. ಅವ್ರು ನಾಲ್ಕು ಜನ ಸೇರ್ಕೊಂಡು ಹೆಂಗಾರು ಹೆಬ್ಬುಲಿ ಹಿರೇಮದಕರಿ ನಾಯಕರನ್ನ ಹೊಡಿಬೇಕು ಅಂತ ರೆಡಿ ಆಗ್ಬಿಟ್ಟಿದ್ರು. ಆಯ್ತಾ? ಇದು ಕೊನೆ ಒಂದು ಕೊನೆ ಯುದ್ಧಕ್ಕೆ ಸಾಕ್ಷಿಯಾಗೋಯ್ತು. ಸಾವಿರದ ಏಳ್ನೂರ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಮಾಯಕೊಂಡದ ಬಳಿ ನಡೆದಂತ ಯುದ್ಧ ಕದನದಲ್ಲಿ ಬಿದನೂರು, ಹರಪನಹಳ್ಳಿ, ರಾಯದುರ್ಗ, ಆನೆಗೊಂದಿ ಮತ್ತು ಸವಣೂರು ಸಂಸ್ಥಾನಿಕರ ವಿರುದ್ಧ ಭೀಕರ ಹೋರಾಟ ನಡೆಸಲು ನಿರ್ಧರಿಸಿದರು ಹೆಬ್ಬುಲಿ ಹಿರೇಮದಕರಿ ನಾಯಕರು. ಇದು ಚಿತ್ರದುರ್ಗದ ಚರಿತ್ರೆಯಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದ ಯುದ್ಧವಾಗಿದೆ. ಅತ್ಯಂತ ಪ್ರಸಿದ್ಧಿ ಪಡೆದ ಯುದ್ಧ. ಸಮಕಾಲೀನ ದಾಖಲೆಗಳು ಇದರ ಪೂರ್ಣ ವಿವರಗಳನ್ನು ಸಂಗ್ರಹಿಸಿವೆ. ಜನಪದ ಸಾಹಿತ್ಯವೂ ವಿಪುಲವಾಗಿ ಸೃಷ್ಟಿಯಾಗಿದೆ. ಈ ಯುದ್ಧ ನಡೆಸ ನಡೆಸಲೋಸುಗ ಹಿರೇಮದಕರಿ ನಾಯಕರು ಗುತ್ತಿಯ ಸಿದ್ದೋಜಿಯ ನೆರವನ್ನು ಯಾಚಿಸಿ ಮುಲುಕಲೋಟಿಗೆ ಹೋಗಿದ್ದು, ಅವನು ಇಪ್ಪತ್ತು ಸಾವಿರ ದಂಡಿನೊಡನೆ ಅಣಜಿಯ ಬಳಿ ಬಂದು ಇಳ್ಕೊಳ್ತಾನೆ. ಈ ನಂತರ ನೀರ್ತಡಿಗೆ ಹೋಗಿ ಅಲ್ಲಿ ತನ್ನ ನಾಗತಿಯವರನ್ನು ಕುಮಾರ ಕುಮಾರತಿಯನ್ನು ಇಳಿಸಿ ಅಲ್ಲಿಂದ ಹೊರಟು ಮಾಯಕೊಂಡದ ಬಳಿ ಶತ್ರುಗಳನ್ನು ಎದುರಿಸಿದರು. ಈ ಕಾಳಗದ ಸಿದ್ಧತೆಯು ಸಾವಿರದ ಏಳ್ನೂರ ನಲವತ್ತೆಂಟರ ಡಿಸೆಂಬರ್ನಲ್ಲಿ ಆರಂಭಗೊಂಡು ಸಾವಿರದ ಎಂಟು ಏಳ್ನೂರ ನಲವತ್ತೊಂಬತ್ತರ ಮಾರ್ಚ್ ಮೂರರಿಂದ ಐದರವರೆಗೆ ನಡೆಯಿತು. ನೋಡ್ರಿ, December to March three months. ಯಾವತ್ತು three months, almost three and half months ನಡೀತು ಯುದ್ಧ. ನಾವು ರಕ್ಕಸತಂಗಡಿ ಯುದ್ಧನೇ ಡಿಸೆಂಬರ್ ಟು ಜನವರಿ ನಡೆದಿದ್ದ ಇಪ್ಪತ್ತೊಂಬತ್ತು ದಿವಸದ ಯುದ್ಧನೇ ದೊಡ್ಡದು ಅಂತ ಇದ್ವಿ. ನೋಡಿ, ಅದಾದ್ಮೇಲೆ ನಡೆದಂಥದ್ದು ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ನಡೆದಂಥ ಯುದ್ಧ ಮೂರು ತಿಂಗಳು ನಡೀತು. ಮೂರು ತಿಂಗಳು ನಡೀತಲ್ರಿ. ಸಾವಿರದ ಏಳ್ನೂರ ನಲವತ್ತೆಂಟರ ಡಿಸೆಂಬರಿಂದ ಶುರುವಾಗಿ ಸಾವಿರದ ಏಳ್ನೂರ ನಲವತ್ತೊಂಬತ್ತು ಮಾರ್ಚ್ವರೆಗೆ ನಡೆದಿದೆ. ಇಲ್ಲಿ ನೋಡಿ, <laughs> ಆ? ಗುತ್ತಿಯ ಸಿದ್ದೋಜಿ, ಗುತ್ತಿಯ ಸಿದ್ದೋಜಿನ ಸಹಾಯ ಯಾಚನೆ ಮಾಡ್ತಾರೆ. ಯಾರು? ಹೆಬ್ಬುಲಿ ಹಿರೇಮದಕರಿ ನಾಯಕರು. ಗುತ್ತಿಯ ಸಿದ್ದೋಜಿನ ಸಹಾಯವನ್ನ ಕೋರಿದಾಗ ಅವನು ತನ್ನ ಇಪ್ಪತ್ತು ಸಾವಿರ ಸೈನಿಕರೊಡನೆ ಬಂದು ನೀ ಇಪ್ಪತ್ತು ಸಾವಿರ ಸೈನಿಕರೊಡನೆ ಬಂದು ಅಣಜಿ ಕೋಟೆಯಲ್ಲಿ ಬಂದು ಇಳ್ಕೊಂಡಿರ್ತಾನೆ. ಆದರೆ ಹರಪನಹಳ್ಳಿ ಪಾಳ್ಯಗಾರರಾದಂಥ ಸೋಮಶೇಖರ್ ನಾಯಕರು ಈ ಗುತ್ತಿಯ ಸಿದ್ದೋಜಿಗೆ ದುಡ್ಡು ಕೊಟ್ಟು ತಮ್ಮ ಕಡೆ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲ ಕಡೆ ಇದೆ ಮೋಸದಿಂದನೇ. Everything is fair in love and war. So ಇಲ್ಲಿ ಮೋಸ ಮಾಡ್ಬಿಡ್ತಾರೆ, ಮುಗೀತು. ಸಿದ್ದೋಜಿ ಕೈ ಎತ್ಬಿಡ್ತಾನೆ. ಸಿದ್ದೋಜಿ ಕೈ ಎತ್ತಿದಾಗ ನೋಡ್ರಿ ಮಜಾ, ಇದು ಇದು ಮಜಾ, ಈ ಈ ಯುದ್ಧದಲ್ಲಿ ಇದೆ ಮಜಾ.
ಸಿದ್ದೋಜಿಯನ್ನು ಶತ್ರು ಪಕ್ಷದವರು ಲಂಚ ಕೊಟ್ಟು ತಮ್ಮ ಕಡೆಗೆ ಮಾಡಿಕೊಂಡಿದ್ದರಿಂದ ಅವನ ಸೈನಿಕರು ಕಾಳಗದಲ್ಲಿ ಹೋರಾಡಲೇ ಇಲ್ಲ, ಕಾಲಹರಣ ಮಾಡುತ್ತಾ ಕುಳಿತಿದ್ದರು. ಆರಾಮಾಗಿ ಕೂತ್ಕೊಂಡಿದ್ರು, ಬಿಡಿ ಗಿಡಿ ಸೇತ್ಕೊಂಡು ಯುದ್ಧಕ್ಕೆ ಹೋಗ್ದಲೆ, ಆಯ್ತಾ. ಆದರೆ ಸತಾರಾದಲ್ಲಿ ಮರಾಠರ ಸೆರೆಯಾಳಾಗಿದ್ದ ಚಂದಾ ಸಾಹೇಬ, ಅವನ ಹೆಸರು ಹುಸೇನ್ ದೋಸ್ತ್ ಖಾನ್, ಹುಸೇನ್ ದೋಸ್ತ್ ಖಾನ್ ಅನ್ನೋನು, ಅವನನ್ನ ಫ್ರೆಂಚ್ ಗವರ್ನರ್, ಇವ ಆಲ್ರೆಡಿ ಫ್ರೆಂಚ್ ಅವ್ರು ಬಂದ್ಬಿಟ್ಟಿರ್ತಾರೆ, ಬ್ರಿಟಿಷ್ ಅವರೆಲ್ಲ ಬಂದ್ಬಿಟ್ಟಿರ್ತಾರೆ, ಆಲ್ರೆಡಿ ಎಲ್ಲ ಬಂದಿರ್ತಾರಲ್ಲಪ್ಪ, ಇನ್ನೇನು ಇನ್ನೊಂದು ಹತ್ತು ವರ್ಷಕ್ಕೆ ಹೈದರಾಲಿ ಬಂದ್ಬಿಡ್ತಾನೆ, ಆಯ್ತಾ. ಫ್ರೆಂಚ್ ಹುಸೇನ್ ದೋಸ್ತ್ ಖಾನ್ ಅನ್ನು ಸಂಧಾನದ ಮೂಲಕ ಫ್ರೆಂಚ್ ಗವರ್ನರ್ ಡೂಪ್ಲೆ ಬಿಡಿಸಿದಾಗ ಚಂದಾ ಸಾಹೇಬ ಅಂದ್ರೆ ಹುಸೇನ್ ದೋಸ್ತ್ ಖಾನ್ ಅರ್ಕಾಟಿಗೆ ಹಿಂದಿರುಗುವಾಗ ತನ್ನ ಮಗ ಅಬಿದ್ ಆಲಿಯೊಡನೆ ಬಂದು ಹಿರೇಮದಕರಿ ನಾಯಕರ ಪರವಾಗಿ ಮಾಯಕೊಂಡದ ಯುದ್ಧದಲ್ಲಿ ಭಾಗವಹಿಸಿ ಹೋರಾಡಿದುದು ಮಹತ್ವದ ಘಟನೆಗಳಲ್ಲಿ ಒಂದು. ನೋಡ್ರಿ ನೋಡ್ರಿ, ಹ <laughs> ಹಿಂದೂ ಮುಸ್ಲಿಮರ ಭಾವೈಕ್ಯತೆಗೆ ಇದು ಸಾಕ್ಷಿ, ಹಿಂದೂ ಮುಸ್ಲಿಮರ ಭಾವೈಕ್ಯತೆಗೆ ಇದು ಸಾಕ್ಷಿ, ಆಯ್ತಾ. ಹುಸೇನ್ ದೋಸ್ತ್ ಖಾನ್ ಮತ್ತು ಅಬಿದ್ ಅಲಿ ತಂದೆ ಮಕ್ಕಳು ವಾಲಂಟಿಯರ್ ಆಗಿ ಬಂದು ಹಿರೇಮದಕರಿ ನಾಯಕರ ಜೊತೆ ಸೇರ್ಕೊಂಡು ಪಾಳೆಗಾರರಾದಂಥ ಹರಪನಹಳ್ಳಿ ಪಾಳೆಗಾರರಾದಂಥ ಸೋಮಶೇಖರ್ ನಾಯಕರ ವಿರುದ್ಧ ಹೋರಾಡಿ ಹುತಾತ್ಮರಾಗ್ತಾರೆ. ಹುತಾತ್ಮರಾಗ್ತಾರೆ ರೀ. ಅವರೇನು ದುಡ್ಡು ಕಾಸು ಎತ್ಕೊಂಡು ಹೋಗಲ್ಲ, ಹುತಾತ್ಮರಾಗ್ತಾರೆ. ದಟ್ ಬಹಳ ಇಂಪಾರ್ಟೆಂಟ್ ಅದು, ಆಯ್ತಾ. ಇನ್ನೂರು ಆನೆ, ಇನ್ನೂರು ಕಾಲು ಬ ಇನ್ನೂರು ಕುದುರೆ, ಇನ್ನೂರು ಕಾಲು ಬಡ ಕಾಲು ಬಲದೊಡನೆ ಬಂದು ಹೋರಾಟಕ್ಕೆ ಸೇರಿಕೊಂಡಂತ ಹುಸೇನ್ ದೋಸ್ತ್ ಖಾನ್ ಮತ್ತು ಅಬಿದ್ ಅಲಿ ಹತ್ತು ತಾಸಿನವರೆಗೂ ಎಡಬಿಡದೆ ಹೋರಾಡಿ ಹತ್ತು ತಾಸಿನವರೆಗೂ ಎಡಬಿಡದೆ ಹೋರಾಡಿ ಬಿದನೂರಿನ ಪರವಾಗಿ ಕಾಯುತ್ತಿದ್ದ ನವಾಯತ್ ಮೊಯುದ್ದೀನಲ್ಲಿ ಆ, ಕೋವಿಯಲ್ಲಿ ಸಾಯಲ್ಪಡ್ತಾನೆ. ಯಾರು ಮೊದಲು ಸಾಯೋದು? ಮಗ ಅಬಿದ್ ಅಲಿ. ಇವನ್ ಕೋವಿ ಅಂದ್ರೆ ಬಂದೂಕ ಡಿಜಲ್ ಅನ್ಸ್ತಾನೆ. ಯಾರು ಯಾರು ಮೊಯಿನುದ್ದೀನ್, ಅವನು ಸಾಯಿಸ್ಬಿಡ್ತಾನೆ. ಆದ್ರೆ ಅವನನ್ನ ಇವನು ಯಾರು ನಮ್ಮ ಆ ಹುಸೇನ್ ದೋಸ್ತ್ ಖಾನ್ ಅಂದ್ರೆ ತಂದೆ, ಆ ಮೊಯ್ನುದ್ದೀನ್ ಎತ್ತುತ್ತಾನೆ. ನನ್ನ ಮಗನ ಎತ್ತದೆ ನೀನು ಅಂತ ಇವನು ಇವನನ್ನ ಎತ್ತುತ್ತಾನೆ, ಆಯ್ತಾ. ಚಂದಾ ಸಾಬಿಯ ಚಂದಾ ಸಾಹೇಬನ ಕೋವಿಯಿಂದ ಹತನಾದನು. ಅನಂತರ ಚಂದಾ ಸಾಹೇಬನು ಬಿದನೂರಿಗೆ ಸೆರೆಸಿಕ್ಕರಲ್ಲದೆ ಬಿದನೂರಿಗೂ ಸಾಗಿಸಲ್ಪಟ್ಟು ಅವನ ಯೋಜನೆಗಳನ್ನತ್ತಿದ್ದ ಕೆಲವು ಮುಸ್ಲಿಂ ಸರದಾರರು ಅವನ ನೆರವಿಗೆ ಬಂದುದರಿಂದ ಅವನನ್ನು ಬಿಡುಗಡೆ ಮಾಡಲಾಯಿತು. ಈ ಹೋರಾಟದಲ್ಲಿ ಮೊಘಲರ ದೊರೆ ಅಲಿ ಘೋರ್ ಸಾದುಲ್ಲಾ ಖಾನ್ ಸಹ ಭಾಗವಹಿಸಿದ್ದನೆಂದು ಆ ವೇಳೆಗೆ ಹತಾಶನಾಗಿದ್ದ ಚಂದಾ ಸಾಹೇಬನು ಇವರೊಡನೆ ಸೇರಿಕೊಂಡು ಸೇರಿಕೊಂಡನೆಂದು ಫಾರ್ಸಿ ದಾಖಲೆಗಳು ಹೇಳುತ್ತವೆ. ಈ ಹೋರಾಟದಲ್ಲಿ ಮಗನ್ನ ಕಳ್ಕೊತಾನೆ, ಅಬಿದ್ದಾಲಿಯನ್ನ ಕಳ್ಕೊತಾನೆ ಚಂದಾ ಸಾಹೇಬ, ಕಳ್ಕೊಂಡು ಹೋರಾಡ್ತಾನೆ, ಆಯ್ತಾ. ಹಿರೇಮದಕರಿ ನಾಯಕರು ಮತ್ತು ಹರಪನಹಳ್ಳಿಯ ಸೋಮಶೇಖರ ನಾಯಕರು ಈರ್ವರು ಆನೆಗಳ ಮೇಲೆ ಕುಳಿತು ಪರಸ್ಪರ ಹೋರಾಡಿದರು. ಹೆಬ್ಬುಲಿ ಹಿರೇಮದಕರಿ ನಾಯಕರು ತಮ್ಮ ಆನೆಯ ಕಾಲಿಗೆ ದಬಕ ಹಾಕಿಸಿ ನಿಂತು ಹೋರಾಡುವ ದಿಟ್ಟತನವನ್ನು ತೋರಿದರು. ಸೋಮಶೇಖರ ನಾಯಕರು ಹಯೋಮುಖವೆಂಬ ಹೊಸ ಭರ್ಜಿಯಿಂದ ಹಿರೇಮದಕರಿಯನ್ನ ಘಾತಿಸಲು ಅವನು ಅದನ್ನು ತನ್ನೆಡೆಗೆ ಹಿಡಿದು ಸೆಳೆದುಕೊಂಡರು. ಈವರಿಗೂ ಈರ್ವರಿಗೂ ಅಪಾರ ಪ್ರಮಾಣವಾದ ಗಾಯಗಳಾದರು. ಈರ್ವರ ಮಾವುತರು ಕೊಲ್ಲಲ್ಪಟ್ಟರು. ಆದರೆ ಮರಣಾಂತಿಕ ಪೆಟ್ಟು ತಂದ ಮದಕರಿಯ ನಾಯಕರು, ಹೆಬ್ಬುಲಿ ಹಿರೇಮದಕರಿ ನಾಯಕರು ಮರಣಾಂತಿಕ ಪೆಟ್ಟು ತಿಂದರು. ಹೋರಾಡ್ತಾ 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 ಆನೆಯಿಂದ ಕೆಳಗೆ ಬಿದ್ರೂ ಸಹ ಹೋರಾಡ್ತಾನೆ ಇರ್ತಾರೆ. ಇದನ್ನ ನೋಡ್ತಿದ್ದಂಥ ಗಂಡೋಬಳವ ನಾಗತಿ ಸಹ ಯುದ್ಧರಂಗಕ್ಕೆ ಬಂದಿರ್ತಾರೆ. ಗಂಡೋಬಳವ ನಾಗತಿಯು ಯುದ್ಧರಂಗಕ್ಕೆ ಬಂದು ತಾನು ಶತ್ರುಗಳನ್ನು ಹಿಮ್ಮೆಟ್ಟಿಸಿ ಹಿಮ್ಮೆಟ್ಟಿಸಿ ತನ್ನ ಗಂಡನ ಶರೀರವನ್ನ ರಕ್ತಸಿಕ್ತನಾಗಿ ಗೊನೆಯುಸಿರೆಳುತ್ತಿದ್ದಂತಹ ಹೆಬ್ಬುಲಿ ಹಿರೇಮದಕರ ನಾಯಕರನ್ನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಳ್ತಾರೆ. ಯುದ್ಧರಂಗದಲ್ಲಿ ತನ್ನ ತೊಡೆಯ ಮೇಲೆ ಕೂರಿಸ್ಕೊಳ್ತಾರೆ, ತನ್ನ ಮಡಿಲಿಗೆ ಹಾಕೊಳ್ತಾರೆ ಹೆಬ್ಬುಲಿ ಗಂಡೋಬಳವ ನಾಗತಿಯವರು ತನ್ನ ಯಜಮಾನರಾಗಿದ್ದಂಥ ಹೆಬ್ಬುಲಿ ಹಿರೇಮದಕರ ನಾಯಕರನ್ನ. ಆಯ್ತಾ? ಹಾ, ಅವರು ಅಲ್ಲಿಯೇ ಯುದ್ಧರಂಗದಲ್ಲಿಯೇ ಹುತಾತ್ಮರಾಗ್ತಾರೆ. ಗಂಡೋಬಳವ ನಾಯಕತಿಯ ಮಡಿಲಲ್ಲಿ ಯುದ್ಧರಂಗದಲ್ಲಿ ಹುತಾತ್ಮರಾದಂಥ ಮತ್ತೊಬ್ಬ ಚಿತ್ರದುರ್ಗದ ಧೀರ ಧ್ರುವತಾರೆ ಹೆಬ್ಬುಲಿ ಹಿರೇಮದಕರಿ ನಾಯಕರು. ಆಯ್ತಾ? ಆ ತನ್ನ ತಂದೆಯಂತೆಯೇ ಶತ್ರುಗಳಿಗೆ ಬೆನ್ನು ತೋರದೆ ಕಾಳಗದಿಂದಲೇ ಮಡಿದ ಕೀರ್ತಿಗೆ ಈ ನಾಯಕರು ಪಾತ್ರರೆನಿಸಿದ್ದಾರೆ. ಈ ತರ ದೇಹವನ್ನು ಮಾಯಕೊಂಡದಲ್ಲೇ ದಹಿಸಿ ಅಸ್ಥಿಯನ್ನು ತಂದು ದುರ್ಗದ ಕೋಟೆಯಲ್ಲಿ ಗುಡ್ಡೆ ಮಾಡಲಾಯಿತು. ಅರ್ಥ ಆಯ್ತಾ? ಕೇಳಿದ್ರಲ್ಲ? ಹ ನೋಡ್ರಿ, ಚಿತ್ರದುರ್ಗದ ಸಂತತಿ, ನಾಯಕರ ನಾಯಕ ಅರಸರ ಸಂತತಿಯೇ ಅತ್ಯಂತ ಕ್ಷಾತ್ರ ಮತ್ತು ಯೋಧತನ ಮತ್ತು ವೀರ್ಯವಂತರು ಮತ್ತು ಶೌರ್ಯವಂತರು. ಹೆದರಿಕೆ, ಭಯ, ಹಿಮ್ಮೆಟ್ಟುವಿಕೆ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲದೆ ಇರುವಂಥ ವಂಶ ಇದು. ಸಂತತಿಯೇ ಅಂಥದ್ದು. ಅಂಥ ಸಂತತಿಯಲ್ಲಿ ಹುಟ್ಟಿದಂಥ ಎಲ್ಲ ರಾಜ ಮಹಾರಾಜಗಳು ನನ್ನ ಹೃದಯಪೂರ್ವಕ ನಮನ. ಹೆಬ್ಬುಲಿ ಹಿರೇಮದಕರ ನಾಯಕರಿಗೆ ಈ ಒಂದು ಕಥಾನಕದ ಮೂಲಕ ಎರಡು ಒಂದು ವೀರೋಚಿತವಾದಂಥ ಅಶ್ರು ತರ್ಪಣವನ್ನು ನಾವೆಲ್ಲರೂ ಸಲ್ಲಿಸೋಣ ಅಲ್ವೇ? ಇನ್ನೂ ಇದೆ, ಇನ್ನೊಂದು ಸ್ವಲ್ಪ ಇದೆ, ಮುಗಿಸ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ.